ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾನಂತೂ ಇವತ್ತು ನಿಮಗೆ ಒಂದು ಮಸ್ತ್ ಬಾಯಿಗೆ ಎಕ್ದಮ್ ರುಚಿ ಕೊಡುವಂಥ ಹಣ್ಣು ಮೆಣಸಿನ್ಕಾಯ್ದು ಚಟ್ನಿ ಮಾಡಿ ತೋರಿಸ್ತೀನಿ ರೀ. ನಂಗಂತೂ ಬ್ಯಾಳಿ ಸಾರು ಅದು ಇದು ಪಲ್ಯ ಏನು ಬ್ಯಾಡ ನೋಡ್ರಿ, ಚಟ್ನಿ ಪುಡಿಗಳು ಅಥವಾ ಚಟ್ನಿ ಹಿಂಡಿಗಳಿದ್ರೆ ಸಾಕು, ಎರಡು ತಾಟು ಊಟ ಮಾಡಿ ಹೇಳ್ತೀನಿ. ಮೊನ್ನೆ ಧಾರವಾಡ ಸಂತಿಗೆ ಹೋಗಿದ್ದೆ ನಾನು. ಸೊ ಅಲ್ಲಿ ಹಣ್ಣು ಮೆಣಸಿನ್ಕಾಯಿ ಮಾರಾಕತ್ತಿದ್ರು. ನಾನಂತೂ ನೋಡಿದ ಕೂಡೇನ ಒಂದು ಪಾವು ಕೆ ಜಿ ಅಷ್ಟು ಹಿಡ್ಕೊಂಡು ಬಂದಿದ್ನಿ. ಸೊ ನೋಡ್ಬೋದು ನೀವು ಇದ್ರನ್ಯಾಗ ಇದು ಟೋಟಲ್ ಪಾವು ಕೆ ಜಿ ಇಲ್ಲ, ಒಂದೆರಡು ಇದ್ರನ್ಯಾಗ ಹಾಳಾಗಿದ್ವು, ಅದನ್ನೆಲ್ಲ ತೆಗ್ದೀನಿ ನಾನು. ಇದನ್ನೆಲ್ಲ ಚಂದಂಗೆ ತೊಳ್ಕೊಂಡು ಒಂದು ಬಟ್ಟೆಯಿಂದ ಒರೆಸಿನ ನಾನು, ಒಂದು ಸ್ವಲ್ಪ ನೀರಿನ ಅಂಶ ಇರ್ಲಾರ್ದಂಗೆ ಇನ್ನು ಫುಲ್ ಕ್ಲೀನ್ ಮಾಡಿ ಇಟ್ಕೊಂಡಿನಿ ನಾನು. ಹಂಗೆ ಇಲ್ಲಿ ಒಂದು ಚಮಚದಷ್ಟು ನಾನು ಮೆಂತ್ಯ ಕಾಳು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡೀನಿ. ಒಂದು ಸ್ವಲ್ಪ ಹಾಕ್ರಿ, ಟೇಸ್ಟ್ ಚಲೋ ಬರ್ತೈತಿ. ಹಂಗೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಗಡ್ಡಿ ಅಷ್ಟು ನಾನಿಲ್ಲಿ ಬೆಳ್ಳುಳ್ಳಿನ ಸಿಪ್ಪಿ ಸುಲ್ದ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳತ್ತೀನಿ. ಎಕ್ದಮ್ ಕಪ್ಪು ಮಾಡಬ್ಯಾಡ್ರಿ, ಒಂದು ಸ್ವಲ್ಪ ಹಂಗೆ ಹಾಕಿ ಹುರ್ಕೋರಿ. ಇಷ್ಟಾದ ತಕ್ಷಣ ತೊಳೆದಿಟ್ಕೊಂಡಿದ್ವಲ್ಲ ನಾ ಹಣ್ಣಿನ ಮೆಣಸಿನ್ಕಾಯಿ ಅದನ್ನ ಹಾಕ್ಕೊಳಕತ್ತೀನಿ. ಇವು ಭಾಳಷ್ಟು ಖಾರ ಏನು ಇರಂಗಿಲ್ಲ, ಭಾಳ ಟೇಸ್ಟ್ ಇರ್ತೈತಿ ಇದ್ರದ್ದು, ರುಚಿ ಮಾತ್ರ ಜಬರ್ದಸ್ತ್ ಇರ್ತೈತಿ. ಸೊ ನೋಡ್ಬೋದು ನೀವು, ಮಸ್ತಾಗಿ ಒಂದು ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ತಾ ಹೋಗ್ರಿ. ಯಾವುದನ್ನು ಕಪ್ ಮಾಡಬ್ಯಾಡ್ರಿ, ಭಾಳಷ್ಟು ಸುಡಾಕೆ ಹೋಗಬ್ಯಾಡ್ರಿ. ಹಂಗೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋತೀವಂತೇನು ಹೇಳ್ತೀವಲ್ಲ ನಾವು, ಅಷ್ಟಾದ್ರೆ ನಮಗೆ ಸಾಕು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಾತೀನಿ. ಇದನ್ನೆಲ್ಲ ಫುಲ್ ಅವು ಕಡ್ಡಿ ಕಸ ಹಂಗೆ ಏನೇನು ಇರ್ತಾವಲ್ಲ ಅವನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಸ್ವಚ್ಛಂಗೆ ಮಾಡ್ಕೊಂಡು ಹಾಕೋರಿ, ತೊಳ್ಯಾಕೆ ಹೋಗಕ್ಕೆ ಹೋಗಬ್ಯಾಡ್ರಿ. ಈಗ ನೋಡ್ಬೋದ ನೀವು ಇದನ್ನು ಚಂದಂಗೆ ಹುರ್ಕೊಂಡಿನಿ. ಏನಿಲ್ಲ ಅಂದ್ರೂ ಒಂದು ಒಂದರಿಂದ ಎರಡು ನಿಮಿಷ ಅಷ್ಟು ಹುರಿದ್ರೆ ಸಾಕು ನೋಡ್ರಿಪ್ಪ, ಮಸ್ತ್ ಆಗಿಬಿಡ್ತಾವ. ಮೆಣಸಿನ್ಕಾಯಿ ಮೆತ್ತಗಿದ್ದಿದ್ದು ಒಂದು ಸ್ವಲ್ಪ ಉಬ್ಕೊಂಡಂಗೆ ಆಗ್ತಾವ, ವಾಸನೆನೂ ಭಾಳ ಮಸ್ತ್ ಬರ್ತಿರ್ತೈತಿ. ಸೊ ಇದೆಲ್ಲ ಒಂದು ತಟ್ಟೆನ್ಯಾಗ ಹಾಕಿ ಒಂದು ಸ್ವಲ್ಪ ಆರಾಕ ಬಿಟ್ಬಿಡ್ರಿ ನೀವು. ಸೊ ನಿಮ್ಗೆ ಅನ್ನಿಸ್ತೈತಲ್ಲ ಇವೆಲ್ಲ ಫುಲ್ ಆರ್ಯಾವ, ಎಕ್ದಮ್ ಕೂಲ್ ಆಗ್ತೈತಲ್ಲ, ಆಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಈಗ ನಾ ಏನು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣಿನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಸೇರಿಸಿ ಒಂದು ಜಾರಿಗೆ ಹಾಕ್ಕೊಳತ್ತೀನಿ. ಹಂಗೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡೀನಿ. ಅದಕ್ಕೆ ನೋಡಿರಿ ಒಂದು ಸ್ವಲ್ಪ ನಾನು ಜೀರಿಗೆ ಹಾಕ್ಕೊಳಕತ್ತೀನಿ. ಹಂಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಸೊ ಈಗ ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಐತಿ ನನ್ನ ಕಡೆ. ಸೊ ಇದನ್ನು ನಾನು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಮಸ್ತಾಗಿ ಗ್ರೈಂಡ್ ಮಾಡ್ಕೊಂಡು ಬಂದುಬಿಡ್ರಿ. ಸೊ ನೋಡಿರಿ, ಇಷ್ಟು ಆದ್ರೆ ಸಾಕು ನಮ್ಮದು.
ನೀರು ಚೇಂಜ್ ಆಗಿದ್ಕೆ ಧ್ವನಿ ಸ್ವಲ್ಪ ಹೋಗೇತಿ, ಸೊ ದಯವಿಟ್ಟು ಏನು ಅನ್ಕೊಳಕ್ಕೆ ಹೋಗಬ್ಯಾಡ್ರಿ. ಈಗ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದಕ್ಕೊಂದು ಸಣ್ಣ ಒಗ್ಗರಣೆ ಮಾಡ್ಕೊಳ್ಳೋಣ ನಾವು. ಸೊ ಈಗ ಮತ್ತು ಅದ ಕಡಾಯಿ ಇಟ್ಟು ಅದ್ರನ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಸಾಸ್ವೆ ಜೀರಿಗೆ ಹಾಕ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ಇಂಗು ಸೇರಿಸ್ಕೊಂಡಿನಿ ನಾನು, ಇದರಿಂದ ಟೇಸ್ಟ್ ಚಲೋ ಇರ್ತೈತಿ. ಆಮೇಲೆ ಒಂದು ಕಡ್ಡಿ ಕರಿಬೇವು ನೋಡ್ರಿ, ಇದನ್ನು ತೊಳೆದು ಹಾಕ್ಕೊಂಡಿನಿ ನಾನು. ಸೊ ಎಣ್ಣೆನ್ಯಾಗ ಒಂಚೂರು ಫ್ರೈ ಆಗಲಿ ಅದು. ಸೊ ಅದಾದಮೇಲೆ ಇದು ಮೆಣಸಿನ್ಕಾಯ್ದು ಏನು ನಾವು ರುಬ್ಕೊಂಡಿದ್ವಲ್ಲ ಹಣ್ಣು ಮೆಣಸಿನ್ಕಾಯಿ ಅದು ಹಾಕ್ಕೊಳಕತ್ತೀನಿ. ಗ್ರೈಂಡ್ ಮಾಡಿ ತೆಗೆದ್ಮೇಲೆ ನಮ್ಮ ಅಡ್ಗೆ ಮನೆ ಅಂತೂ ಫುಲ್ ಒಂಥರ ಘಮ ಘಮ ವಾಸನೆ ಬರಾಕತ್ಬಿಟ್ಟೈತಿ. ಅಷ್ಟು ಟೇಸ್ಟಿ ಅನ್ಸಾಕತ್ಬಿಟ್ಟೈತಿ, ನೋಡಾಕ ಇಷ್ಟು ಯಮ್ಮಿ ಕಾಣಕತ್ತೈತಿ ಇದು. ಇನ್ನು ಅನ್ನದ್ನ್ಯಾಗ ರೊಟ್ಟಿನ್ಯಾಗ ಕಲಸ್ಕೊಂಡು ತಿಂದ್ಬಿಟ್ರೆ ಯಾವ ಸಾರು ಬೇಡ ಯಾವ ಪಲ್ಯನೂ ಬೇಡ ಅಂತ ಅನ್ನಿಸ್ತೈತಿ. ಸೊ ಇದನ್ನು ಒಗ್ಗರಣೆ ಆತಲ್ಲ, ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋರಿ. ಅಂದ್ರೆ ಒಂದು ಚೂರು ಸೈಡಿಗೆಲ್ಲ ಎಣ್ಣೆ ರಿಲೀಸ್ ಆಗಾಕತ್ತಿರ್ತೈತಿ ನಮ್ದು. ಅಷ್ಟಾದ್ರೆ ಸಾಕು ನೋಡ್ರಿ. ಜಬರ್ದಸ್ತ್ ಕೆಂಪು ಕೆಂಪಂದು ಹಣ್ಣು ಮೆಣಸಿನ್ಕಾಯ್ದು ಖಾರ ರೆಡಿ ಆತು ನಮ್ದು. ಇದು ಚಟ್ನಿ ರೊಟ್ಟಿಗಾಗಲಿ ಅನ್ನಕ್ಕಾಗಲಿ, ನೀವು ಬೇಕಂದ್ರೆ ದೋಸೆ ಅದು ಮಾಡ್ಕೊಂಡಾಗ ಮಸಾಲೆ ದೋಸೆಗೆ ಹಚ್ತಾರಲ್ಲ ಆ ಥರ ಚಟ್ನಿ ಥರನೂ ಹಚ್ಕೋಬೋದು. ಭಾಳ ಜಬರ್ದಸ್ತ್ ಇರ್ತೈತಿ. ಇದು ಖಾರ ಇರಂಗಿಲ್ಲ, ಬಣ್ಣ ಅಷ್ಟು ನಿಮ್ಗೆ ಹಂಗೆ ಅನಿಸ್ತಿರ್ತೈತಿ, ಬಟ್ ಅಷ್ಟು ಖಾರ ಇರಂಗಿಲ್ಲ. ಬೆಲ್ಲನೂ ಹಾಕೀವಲ್ಲ, ಸೊ ಭಾಳ ಟೇಸ್ಟ್ ಇರ್ತೈತಿ. ಸೊ ಪ್ಲೀಸ್ ನೀವು ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಮನ್ಯಾಗ ಒಂದು ಸರ್ತಿ ಮಾಡ್ಕೊಂಡು ಟೇಸ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರಿಬ್ಯಾಡ್ರಿ. ಬಾಯ್.